ನಂಜುಂಡಿ ಸರ್ ಹತ್ರ ಮಾತಾಡಿದ್ದಾರೆ, ಅವರು ಹೋಗ್ತಾ ಇಲ್ಲ, ಯಾವುದಕ್ಕೂ ಮುಂದೆ ಬರ್ಲಿಕ್ಕೆ ಅವರು ಹೋಗ್ತಾ ಇಲ್ಲ. ಇಷ್ಟವರೆಗೆ ಹೇಳಿದೆ ಅಷ್ಟೇ, ಮಗು ನನ್ನದಲ್ಲ, ಮಗು ನನ್ನದಲ್ಲ ಅಂತ. ಈಗ ಗೊತ್ತಾಗಿದೆ ಅಲ್ವಾ ಮಗು ಅವನದೇ ಅಂತ. ಇನ್ನಾದ್ರೂ ಬಂದು ಮದುವೆಗೆ ಒಪ್ಕೊಳ್ಳಿ ಅಂತಾನೆ ನಾನು ಕೇಳುದು.
ಇದು ಇಷ್ಟು ದೊಡ್ಡ ಒಂದು ಪ್ರಕರಣ ಆಗಿದೆ, ಒಂದು ಮಗುವಿದು ಭವಿಷ್ಯದ ಪ್ರಶ್ನೆ, ಒಂದು 20 ವರ್ಷದ ಹುಡುಗಿಯ ಭವಿಷ್ಯದ ಪ್ರಶ್ನೆ. ತಪ್ಪು ಅವಳು ಮಾಡಿದ್ದಾಳೆ, ಮಗುವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ?
ಕೋಟಿ ಕನಸುಗಳ ಅರಮನೆಗೆ.
ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ, ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು, ಹತ್ತತ್ತು ಮಕ್ಕಳು ಮಾಡಿ, ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ. ಒಬ್ಬ ಒಂದು ಮಗು ಮಾಡಿದ್ದಾನೆ, ಆ ಮಗುವಿಗೆ ಫಸ್ಟ್ ನ್ಯಾಯ ಕೊಡಿಸಿ. ಬಾಯಲ್ಲಿ ಭಾಷಣ ಹೇಳುದು ಸುಲಭ. ಎಲ್ಲರೂ ಬಂದ್ರು ಅದರಲ್ಲಿ, ಎಲ್ಲರೂ ಯಾರೆಲ್ಲ ತುಟಿ ಬಿಚ್ತಾ ಇಲ್ಲ, ಎಲ್ಲ ನೀಚ ರಾಜಕಾರಣಿಗಳೇ, ಯಾವುದೇ ಪಕ್ಷದಲ್ಲಿ ಇರಲಿ ಅವರು.
ಯಾವ ರಾಜ
ನೀಚ ರಾಜಕಾರಣಿ ಅಂದ್ರೆ ಯಾರು? ಇದರಲ್ಲಿ BJP, Congress, JDS, SDPI ಅಂತ ಅಲ್ಲ. ಯಾಕೆ ಬೇರೆ ಇಶ್ಯೂಸ್ ಎಲ್ಲ ಮಾತಾಡ್ತಾರೆ? ಇದು ಇಷ್ಟು ದೊಡ್ಡ ಒಂದು ಪ್ರಕರಣ ಆಗಿದೆ, ಒಂದು ಮಗುವಿದು ಭವಿಷ್ಯದ ಪ್ರಶ್ನೆ, ಒಂದು 20 ವರ್ಷದ ಹುಡುಗಿಯ ಭವಿಷ್ಯದ ಪ್ರಶ್ನೆ. ತಪ್ಪು ಅವಳು ಮಾಡಿದ್ದಾಳೆ, ಮಗುವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ? ಸಮಾಜಕ್ಕೆ ನೀವು ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಮಗುವಿನ ವಿಷಯ ಸಹ ಬದಿಗಿಡುವ, ನಾವು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೇವೆ? ಯಾರು ಸಹ ಯಾವ ರೀತಿ ಸಹ ಇರ್ಬೋದು, ಯಾರ ಜೊತೆ ಸಹ ಲೈಂಗಿಕ ಕ್ರಿಯೆ ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದಾರಿಯಲ್ಲಿ ಬಿಟ್ಟು ಹೋಗ್ಬೋದು ಅಂತ ಹೇಳ್ತಾ ಇದ್ದೇವೆ. ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ, ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು, ಹತ್ತತ್ತು ಮಕ್ಕಳು ಮಾಡಿ, ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ. ಈಗ ಒಬ್ಬ ಒಂದು ಮಗು ಮಾಡಿದ್ದಾನೆ, ಆ ಮಗುವಿಗೆ ಫಸ್ಟ್ ನ್ಯಾಯ ಕೊಡಿಸಿ. ಬಾಯಲ್ಲಿ ಭಾಷಣ ಹೇಳೋದು ಸುಲಭ, ಇಲ್ಲಾಂದ್ರೆ ಯಾರು ಬಂದು ಭಾಷಣ ಹೇಳ್ತಾ ಇದ್ರು, ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳು ತಿಂಗಳು ಖರ್ಚಿಗೆ, ಆ ಮಗುವಿಗೆ ಒಂದು ಅಪ್ಪ ಕೊಡಿ, ಮಗುವಿಗೆ ಒಂದು ಆ ಸಾಂಸಾರಿಕ ಜೀವನದ ಏನು ಸುಖ ಇದೆ ಅದನ್ನು ಕೊಡಿ. ಭಾಷಣ ಹೇಳೋದಷ್ಟು ಸುಲಭ ಅಲ್ಲ. ಎಲ್ಲರೂ ನೀಚರೇ. ಈಗ ಯಾರು ಮಾತಾಡ್ತಾ ಇಲ್ಲಲ್ಲ ನಮ್ಮ ಜಿಲ್ಲೆಯಲ್ಲಿ. ನಂಜುಂಡಿಯವರು ಬರ್ಬೇಕಲ್ಲ, ಇವರ ಸಮುದಾಯದವರು ಯಾರೂ ಇಲ್ಲ, ನಂಜುಂಡಿಯವರು ಒಬ್ಬರೇ, ಆಚಾರ್ಯ ಸಮಾಜಕ್ಕೆ ಸೇರಿದವರು ನಂಜುಂಡಿಯವರು ಒಬ್ಬರೇ. ಇವರು ಈ ರೀತಿ, ಈ ಸಮಾಜ ಈ ರೀತಿ ಸುಮ್ಮನಿದ್ರೆ ನೆನಪಿಟ್ಕೊಳ್ಳಿ, ಇನ್ನು ಬರುವ ದಿನಗಳಲ್ಲಿ ನಿಮ್ಮನ್ನು ಕೇಳುವವರು ಇರ್ಲಿಕ್ಕಿಲ್ಲ. ಯಾರಿಗೆ ಹೆದರಿ ನೀವು? ಯಾವ ಪಕ್ಷಕ್ಕೆ ಹೆದರಿ? ಪಕ್ಷದವರು ಯಾರಿಗೂ ಬಂದು ಅನ್ನ ಹಾಕುದಿಲ್ಲ, ಯಾರ ಹೊಟ್ಟೆ ತುಂಬಿಸೋದಿಲ್ಲ, ನಿಮ್ಮನ್ನು ಯೂಸ್ ಮಾಡೋದು ಮಾತ್ರ. ಇದು ಇಶ್ಯೂ ಅಲ್ಲ ಅವರಿಗೆ. ಇಲ್ಲಿ ಹಿಂದೂ ಮುಸ್ಲಿಂ ಆಗಿದ್ರೆ ಇಶ್ಯೂ ಆಗ್ತಾ ಇತ್ತಷ್ಟೇ. ಮಾನವೀಯತೆ ಬೇಡ ಯಾರಿಗೂ, ಇದು ಇಶ್ಯೂ ಅಲ್ಲ.
ಪದೇ ಪದೇ ಒಬ್ಬ ಸಂತ್ರಸ್ತೆ ಹೆಸರು ಹೇಳ್ತಾ ಇದ್ರಿ, ಸೊ ಅದನ್ನ ಹೆಸರು ಹೇಳ್ಬೋದಾ?
ನೋಡಿ, ಇನ್ನು ಹೆಸರಲ್ಲ, ಅವಳನ್ನು ತೋರಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಗೊತ್ತುಂಟಾ? ಈ ಹೆಸರು ಹಿಡಿದ ಕೂಡಲೇ ಏನಾಗುದಿಲ್ಲ. ಅವಳ ಜೀವನದಲ್ಲಿ ಅವಳು ಎಷ್ಟು ನೊಂದಿದ್ದಾಳೆ, ಅವಳ ಅದಕ್ಕೆ ಇವತ್ತು ಬದುಕೊಂಡಿದ್ದಾಳೆ.
ಧೈರ್ಯವಾಗಿ ಇದ್ದಾಳೆ, ಯಾಕೆಂದರೆ ಅವಳಿಗೊಂದು ಧೈರ್ಯವಾದ ಒಂದು ಆ ತಾಯಿ ಇದ್ದಾಳೆ. ಆ ತಾಯಿ ಸಪೋರ್ಟಿಂದ ಅವಳು ಬದುಕಿದ್ದಾಳೆ. ಉಳಿದ ಹೆಣ್ಣು ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆಲ್ಲೋ ಬಾವಿಗೋ ಕೆರೆಗೋ ಹಾರಿ ಸಾಯ್ತಾ ಇದ್ರು. ಅವಳು ಬಂದು ಅವಳು ಏನು ತಪ್ಪು ಮಾಡಿದಾಳೆ ಅಂತ ಹೇಳಿ ಆ ನೀಚ ಚುಯಿಂಗಮ್ ಹಾಕೊಂಡು ಕಿಸೆ ಕೈ ಹಾಕೊಂಡು ಊರಿಡೀ ತಿರುಗ್ತಾನೆ ನಾಚಿಗೆಟ್ಟವ. ಅವನ DNA ಅವನು ಯಾರಂತ ಗೊತ್ತಲ್ಲ, ಅವನ ಅಪ್ಪ ಅಮ್ಮ ಎಲ್ಲ ಪುತ್ತೂರಲ್ಲಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಆ ಮಾನಗೆಟ್ಟವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತೆ. ಮತ್ತೆ ಈ ಹುಡುಗಿಗೆ ಏನು ಪ್ರಾಬ್ಲಮ್? ಅವಳು ಸಮಾಜದಲ್ಲಿ ತಲೆ ಎತ್ತಿ ಬದುಕಲಿಕ್ಕೆ ಅವಳಿಗೇನು ಪ್ರಾಬ್ಲಮ್ ಏನು? ಹೀಗೆ ಬಾಗಿಲು ಮುಚ್ಚಿ ಹೆದರಿ ಹೆಸರನ್ನು ಐಡೆಂಟಿಫೈ ಮಾಡದೆ ಅವಳು ಬದುಕಬೇಕಾ ಲೈಫಲ್ಲಿ? ಈ ನೀಚನಿಗೆ, ಇಂಥ ನೀಚನಿಂದಾಗಿ ಅವಳ ಲೈಫ್ ಹಾಳಾಗಿದೆ. ಏನು ಸಂಸಾರ ಲೈಫ್ ಅಂದರೆ ಇವನೊಬ್ಬನೇಯ? ಅದಕ್ಕಿಂತ ಬಿಟ್ಟು ಬೇರೆ ಏನು ಲೈಫಲ್ಲಿ ಬೇರೆ ಯಾವುದು ಇಲ್ವಾ? ಜೀವನ ಅಂತ ಹೇಳಿ ಹೇಳಿ ಇಲ್ವಾ? ನಂದು ಪ್ರಶ್ನೆ, ಇವನು ಮದುವೆ ಆಗ್ತಾ ಬಿಡ್ತಾ ಅದು ಪ್ರಶ್ನೆ ಅಲ್ಲ. ಸಮಾಜಕ್ಕೆ ಇದರಿಂದ ಒಂದು ಸರಿಯಾದ ಅಂತ್ಯ ಸಿಕ್ಕಬೇಕು, ಒಂದು ಮೆಸೇಜ್ ಹೋಗಬೇಕು, ಈ ರೀತಿ ಒಬ್ಬ ಮಾಡಿದ್ದ, ಈ ರೀತಿ ಆಯಿತು, ಉಳಿದವರು ಅದನ್ನು ನೋಡಿ ಹೆದರಬೇಕು ಅಷ್ಟೇ. ಅವನು ಮದುವೆ ಆಗಿ ಅವನು ಇಷ್ಟು ದಿನ ನೋಡಿ ಒಂದು ಮಗು ಮುಖ ನೋಡಲಿಕ್ಕೆ ಬರದವರು ಅವನ ಮನೆಯವರಾಗಲಿ ಪ್ರಾಮಿಸ್ ಮಾಡಿ ನೀವು ಡೆಲಿವರಿ ಮಾಡಿಸಿ ನಾವು ಇದ್ದೇವೆ, ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿ ಅಷ್ಟು ಪ್ರಾಮಿಸ್ ಮಾಡಿದವರು ಮಗು ಹೆತ್ತ ಮೇಲೆ ಒಂದು ದಿನ ಬರಲಿಲ್ಲ, ಮಗು ನೋಡಲಿಕ್ಕೆ ಬರಲಿಲ್ಲ. ಈಗ ಇಷ್ಟು ಮುಖಂಡರು ಇಷ್ಟು ದಿನ ಆದರೂ ಒಂದು ದಿನ ಅವನ ಮನೆ ಬಾಗಿಲಿಗೆ ಹೋಗಲಿಲ್ಲ, ರಿಕ್ವೆಸ್ಟ್ ಮಾಡಲಿಲ್ಲ. ನೋಡುವ ಹೇಳ್ತೇವೆ ಹೇಳ್ತೇವೆ ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದೇ ಬೇರೆ ಸಮುದಾಯದವರು ಬೇರೆ ಧರ್ಮದವರು ಆಗಿದ್ರೆ ಏನು ಮಾಡ್ತಾ ಇದ್ರು? ಜಸ್ಟ್ ಆಲೋಚನೆ ಮಾಡಿ, ಈ ಜಿಲ್ಲೆಯಲ್ಲಿ ಏನು ನಡೀತಾ ಇತ್ತು. ಹಾಗಾದರೆ ಇದು it is allowed. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಹೊಸ ಒಂದು ಇದು ಏನು ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ. ಯಾರು ಯಾರ ಜೊತೆ ಸೇರ್ಬೋದು, ಮಕ್ಕಳು ಮಾಡ್ಬೋದು, ಆರಾಮದಲ್ಲಿ ಬಿಟ್ಟು ಹೋಗ್ಬೋದು. ಕರೆಕ್ಟ್ ಅಲ್ವಾ?
ಈಗ ಅವನ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಅವನು ಮತ್ತು ಮದುವೆ ಆಗ್ಲಿಕ್ಕೆ ಒಪ್ಪದಿದ್ರೆ ಏನು ಮಾಡ್ತೀವಿ?
100% ಮಾಡ್ತೀವಿ. ಮತ್ತು ಮನೆ ನಾನು ಹೇಳಿದ್ದೆಲ್ಲ, ಇದನ್ನು ನೀವು ಯಾವ ರೀತಿ ಸಹ ತಗೊಳ್ಬೋದು ಅಂತ. ನನ್ನ ಈ ಮಾತನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಬೋದು, ನೆಗೆಟಿವ್ ಆಗಿ ತಗೊಳ್ಬೋದು. ಸೊ ಸಮಾಜ ಅದಕ್ಕೆ ಉತ್ತರ ಕೊಡ್ತದೆ. ಸಮಾಜದಲ್ಲಿ ಬೇರೆ ಬೇರೆ ಥರದ್ದು ಜನರಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಅವರನ್ನು ಎಷ್ಟೋ ಜನರನ್ನು, ಇಡೀ ಸಮಾಜವನ್ನು, ಇಡೀ ಜಿಲ್ಲೆಯನ್ನು ಎದುರು ಹಾಕ್ಕೊಂಡು ಬದುಕುವಷ್ಟು ಧೈರ್ಯ ಅವರಿಗೆ ಇದ್ದೇ ಅಂತಾದರೆ ನಾವು ಅವ್ರು ನೋಡ್ಕೊಳ್ತೇವೆ.
ಅವರ ಮನೆಯವರು ನೀವೇನಾದರೂ ಸಂಪರ್ಕ ಮಾಡಿ ಮಾತಾಡಿ?
ಹೌದು, ನಾನು ಅವರ ಮನೆಯವರನ್ನು ಸಂಪರ್ಕ ಮಾಡಿದ್ದೆ. DNA test ಮೊದಲು, DNA test ಮೊದಲು ಆಗುವಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ನೀವು ನಿಮ್ಮ ಮಗನನ್ನು ಮದುವೆ ಮಾಡಿಸಿ ಅಂತ. ಆಗ ಅವ್ರು ಹೇಳಿದರು, ಇಲ್ಲ ನನ್ನ ಮಗ ಹೇಳ್ತಾನೆ ಅದು ನನ್ನ ಮಗು ಅಲ್ಲ ಅಂತ. ಹಾಗಾಗಿ ಅದು ಕ್ಲಾರಿಫೈ ಆಗದೆ ನಾವು ಮದುವೆ ಎಲ್ಲ ಹೇಗೆ ಮಾಡುವುದು ಅಂತ ಹೇಳಿದ್ದಾರೆ.
ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೈಕಾಲು ಹಿಡ್ದಿದ್ದಾರೆ, ನಮ್ಮ ಮಗ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಕೈಕಾಲು ಹಿಡ್ದಿದ್ದಾರೆ. ಅದರ ನಂತರ ಹೇಳಿದರು ಅದು ಕರೆಕ್ಟ್ ಅಲ್ವಾ, ಈಗ ನಾವು ಯಾರನ್ನು we can't force anybody ಅಲ್ಲ, ಯಾರು ಬಂದು ಹೇಳ್ತಾರೆ ಅವ್ನು ನನ್ನ ಮಗು ಇದು ಅಪ್ಪ ಅಂತ ಹೇಳಿದ ಕೂಡಲೇ ನಾವು ಅದನ್ನು ನಂಬಲಿಕ್ಕೆ ಆಗೋದಿಲ್ಲ. ಕಾನೂನು ಅನ್ನೋದಿದೆ, ಟೆಸ್ಟಸ್ ಇದೆ, ಸೈಂಟಿಫಿಕ್ ನಾವು ಏನು ರಿಪೋರ್ಟ್ಸ್ ಇದೆ ಅದನ್ನು ಹಿಡ್ಕೊಂಡೇ ಮಾತಾಡಬೇಕಲ್ವ, ಕಾನೂನು ಅದನ್ನೇ ಬಯಸ್ತದಲ್ವ. ಈಗ ಆಗಿದೆ ಅಲ್ವಾ, ಈಗಾದರೂ ಮದುವೆ ಆಗ್ಬೋದಲ್ವಾ?
ಈಗ ನೀವೇನು
ಮತ್ತು ಯಾರೆಲ್ಲ ಜವಾಬ್ದಾರಿ ತಗೊಂಡಿದ್ರು ಈ ಸಂದರ್ಭದಲ್ಲಿ ಅವರು ಎದುರು ನಿಂತು ಮದುವೆ ಮಾಡಿಸ್ಬೇಕಲ್ವಾ? ಯಾಕೆ ಈಗ ಪೂಜಾ ಒಂದು ಒಳ್ಳೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡಿಂದ ಬಂದವಳು, ಅವಳ ಅಪ್ಪನ ಹತ್ರ ಬೇಕಾದಷ್ಟು ದುಡ್ಡಿದ್ದಿದ್ರೆ ಇಂಥ ಪರಿಸ್ಥಿತಿ ಇವರಿಗೆ ಬರ್ತಾ ಇತ್ತಾ? ಬರೋದಿಲ್ಲ. ಹಿಂದುಳಿದ ವರ್ಗದ ಹುಡುಗಿಯರು, ಬಡವರ ಮಕ್ಕಳು ಯಾರಿರ್ತಾರೆ ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ, ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ, ಅವರನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇನ್ನೂ ಬೇಕಾದಷ್ಟು ಪ್ರಕರಣಗಳು ನನ್ನ ಕೈಯಲ್ಲಿದೆ, ಯಾವ ರೀತಿ ಹಿಂದೂ ಹೆಣ್ಣು ಮಕ್ಕಳಿಗೆ ಶೋಷಣೆ ನಡೀತಾ ಇದೆ ಅಂತ ಹೇಳಿ, ಯಾರಿಂದ ಎಲ್ಲ ಇದೆ. ಸಮಯ ಬಂದಾಗ ಅದನ್ನೆಲ್ಲ ಒಂದೊಂದಾಗಿ ಹೊರಗೆ ತರ್ತೇನೆ. ಈಗ ಸದ್ಯಕ್ಕೆ ಪೂಜಾಳಿಗೆ ಒಂದು ನ್ಯಾಯ ಸಿಗಬೇಕು.
ಮೇಡಮ್, ಈಗ ನೀವು ಪುನಃ ಹುಡುಗನ ಮನೆಗೆ ಹೋಗಿ ಏನಾದರೂ, ಯಾಕಂದ್ರೆ ಈಗ DNA test ಇದು ರಿಪೋರ್ಟ್ ಬಂದಿದೆ, ಪುನಃ ಏನಾದರೂ ಒಂದು ಲಾಸ್ಟ್ ಚಾನ್ಸ್ ಕನ್ವಿನ್ಸ್ ಮಾಡೋದು ಏನಾದರೂ?
ಕನ್ವಿನ್ಸ್ ಮಾಡೋದು ಈಗ ನಾನು ಏನೂ ಅಲ್ಲ, ನಾನು ಒಂದು ಹಿಂದೂ ಮಹಿಳೆ ಅಷ್ಟೇ. ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ, ಲಕ್ಷಗಟ್ಟಲೆ ಜನರನ್ನು ಸೇರಿಸಿ ಭಾಷಣ ಮಾಡುವವರಿದ್ದಾರೆ. ಏನೇನು ಭಾಷಣ ಅವ್ರದ್ದು, ಆ ಭಾಷಣ ಮಾಡುವವ್ರ ಹತ್ರ ಇವರು ಹೋಗಿದ್ರಲ್ಲ. ನಂಜುಂಡಿಯವರು ಪ್ರತಿ ಒಂದು ಒಬ್ಬರ ಮನೆಯಲ್ಲಿ ಹಿಂದೂ ಲೀಡರ್ಸ್, ಹಿಂದೂ ರಾಜಕಾರಣಿಗಳು, ಹಿಂದೂ ಸಂಘಟನೆಯ ಮುಖಂಡರ ಹತ್ರ ಇವರನ್ನು, ಆ ಮಗುವನ್ನು, ಆ ತಾಯಿಯನ್ನು ನಂಜುಂಡಿಯವರು ಮನೆ ಮನೆ ಬಾಗಿಲಿಗೆ ಹೋಗಿ ಬಾಗಿಲು ತಟ್ಟಿದ್ರಲ್ಲ, ರಿಕ್ವೆಸ್ಟ್ ಮಾಡಿದ್ರಲ್ಲ. ಅವರ ಮುಂದೆ ನಾನೇನು ಅಲ್ಲ, ನಾನು ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಬಟ್ ಆ ರಾಕ್ಷಸರ ಹತ್ರ ಮಾತಾಡ್ಲಿಕ್ಕಿಲ್ಲ, ಅವ್ರು ರಾಕ್ಷಸರವರು. ಮನುಷ್ಯರ ಹತ್ರ ನಾವು ಮಾತಾಡ್ಬೋದು, ರಾಕ್ಷಸರ ಹತ್ರ ನಾವು ಮಾತಾಡೋದಲ್ಲ. ದೊಡ್ಡ ಮೇಧಾವಿಗಳು, ಸ್ವಾಮೀಜಿಗಳು ಅವರೆಲ್ಲ ಮಾತಾಡಬೇಕು. ಅವರು ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಬೇಕು. ಯಾಕೆ ಒಂದು ಫ್ಯಾಮಿಲಿಯಲ್ಲಿ 3 ಜನ ಇರುವವರನ್ನು ಇವರಿಗೆ ಮಾಡುವ ಕೆಪಾಸಿಟಿ ಇಲ್ವಾ, ತಾಕತ್ತಿಲ್ವಾ? ಲಕ್ಷಗಟ್ಟಲೆ ಜನರನ್ನು ಸೇರಿಸ್ಕೊಂಡು ದೊಡ್ಡ ಹಿಂದುತ್ವದ ಭಾಷಣ ಮಾಡ್ತಾರೆ. 3 ಹಿಂದೂಗಳನ್ನು ಸರಿ ಮಾಡಿ ಒಂದು ಹಿಂದೂ ಹೆಣ್ಣು ಮಗಳಿಗೆ ಮದುವೆ ಮಾಡಿಸ್ಲಿಕ್ಕೆ ಕೆಪಾಸಿಟಿ ಇಲ್ವಾ ಇವರಿಗೆ?
ಈಗ ಅವನು ಜಾಮೀನು ಹೊರಗಿದ್ದಾನ?
ಜಾಮೀನಲ್ಲಿ ಹೊರಗಿದ್ದಾನೆ.
ಇನ್ನು ಕೋರ್ಟ್ಗೆ ಯಾವಾಗ?
ಈಗ ಕೋರ್ಟಿಗೆ ನೆಕ್ಸ್ಟ್ ಹಾಜರಾಗ್ತದೆ. ಯಾವ ತಾರೀಕಿಗೆ ಅದು ಈಗ ಡೇಟ್ ಇನ್ನು ಫಿಕ್ಸ್ ಆಗುತ್ತೆ.
ಹೇಳಿ.
ಅದಾದಮೇಲೆ ಕೋರ್ಟಿಗೆ ಹಾಜರು ಮಾಡ್ತಾರೆ. ಹಾಜರು ಮಾಡಿ ಅವನ ಹತ್ರ ಕೇಳ್ತಾರೆ, ಮದುಮಗನ ಹತ್ರ, ಮದುವೆ ಆಗ್ತೀಯಾ ಇಲ್ವಾ ಅಂತ.
ಅಂದರೆ ಅವನು ಒಂದು ಒಳ್ಳೆ ಎಕ್ಸಾಂಪಲ್ ಸೆಟ್ ಮಾಡಿದ್ದಾನೆ ನಮ್ಮ ಜಿಲ್ಲೆಗೆ. ಮದುಮಗನ ಹತ್ರ ರಿಕ್ವೆಸ್ಟ್ ಮಾಡ್ತಾನೆ, ಮದುವೆ ಆಗ್ತೀಯಾ ಇಲ್ವಾ ಅಂತ. ಮದುವೆ ಆಗೋದಿಲ್ಲ ಅಂತ ಅವನು ಹೇಳಿ, ನಾನು ಹೇಳಿದ್ದೆಲ್ಲ ಇದನ್ನು ನೀವು ಯಾವ ರೀತಿ ಪಾಸಿಟಿವ್ ನೆಗೆಟಿವ್ ನನ್ನ ಟಾಕ್ಸನ್ನು ತಗೊಳ್ಳಿ. ಮದುವೆ ಆಗುದಿಲ್ಲ ಅಂತ ಹೇಳಿದರೆ ಅದಕ್ಕೆ ಬೇರೆ ರೀತಿಯ ಪ್ಲ್ಯಾನ್ಸ್ ಇದೆ. ಮದುವೆ ಆಗ್ತೇನೆ ಅಂತ ಹೇಳಿದರೆ ಒಳ್ಳೆಯದೇ, ಎಲ್ಲರಿಗೂ ಸಂತೋಷ. ನಾನು ಎಲ್ಲ ಮದುವೆ ಖರ್ಚು ನೋಡ್ತೇನೆ, ಮಗಳಿಗೆ, ಆ ಹೆಣ್ಣು ಮಗಳಿಗೆ ಏನೆಲ್ಲ ಬೇಕು ಮದುವೆಗೆ ಎಲ್ಲ ನಾನೇ ಕೊಡಿಸ್ತೇನೆ, ನಾನೇ ನಿಂತು ಮದುವೆ ಆಗ್ತೇನೆ. ಅವ್ರ ಸುದ್ದಿಗೆ ನಾನು ಹೋಗುದಿಲ್ಲ, ಅವ್ರು ಒಳ್ಳೆ ರೀತಿಯಲ್ಲಿ ಬಾಳಲಿ. ಆಗುದಿಲ್ಲ ಅಂತಾದರೆ ಅದಕ್ಕೆ ಬೇರೆ ಬೇರೆ ಪ್ಲ್ಯಾನ್ 1, ಪ್ಲ್ಯಾನ್ 2, ಪ್ಲ್ಯಾನ್ 3 ಎಲ್ಲ ಇದೆ ನಮ್ಮ ಹತ್ರ ಸಹ.
ಈಗ ಅವನ ಹೇಳಿಕೆಯ ನಂತರ ನಿಮ್ದು ಈ ಧರಣಿ ಸ್ಟಾರ್ಟ್ ಮಾಡುದಾ?
ಹೌದು, ಈಗ ನಮಗೆ ಮಾಡಲಿಕ್ಕೆ ಆಗುದಿಲ್ಲ, because ಕೋರ್ಟಲ್ಲಿ ಇದೆಯಲ್ಲ ಕೇಸು, ಕೋರ್ಟಲ್ಲಿದೆ. ಸೊ ಅವನು ನನ್ನ ಈ ಮಾತಿದು ದಾಟಿಯನ್ನು ನೋಡಿ ಅವನಿಗೂ ಯಾವ ರೀತಿಯೆಲ್ಲ ಪ್ರಿಪೇರ್ ಆಗಲಿಕ್ಕಿದೆ ಆಗಲಿ. ಅವನು ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೇನೆ, ಅವನು ಅವನ ಮನೆಯವರು ಏನೆಲ್ಲ ಪ್ಲ್ಯಾನ್ಸ್ ಎಲ್ಲ ಮಾಡಲಿಕ್ಕಿದೆ ಅವರಿಗೆ, ಯಾವ ರೀತಿ ಇದನ್ನು ಹೊರಗೆ ಬರಬೇಕು ಅದೆಲ್ಲ ಅವರು ಆಲೋಚನೆ ಮಾಡಲಿ. ಮಾತ್ರ ನನ್ನ ಧರಣಿ ಮಾತ್ರ ನನ್ನ ಮನೆ ಒಳಗೆ, ನಂದು ಒಬ್ಳದಲ್ಲ, ದೊಡ್ಡ ಟೀಮ್ ಇದೆ. ಆಗ ಈ ಇದ್ದಾರಲ್ಲ ಭಾಷಣ ಬಿಗಿಯುವವರು, ಅವರಿಗೆಲ್ಲ ಒಳ್ಳೆ ಮಸಿ ಬಡ್ದಾಗೆ ಫೀಲಿಂಗ್ ಆಗ್ತದೆ. ಯಾಕೆಂದರೆ ಗಂಡಸರು ಈಗ ನಮ್ಮ ಜಿಲ್ಲೆಯಲ್ಲಿ ಬಾರಿ ಕಡಿಮೆ ಆಗಿದ್ದಾರೆ. ನಂಜುಂಡಿ ಬರಬೇಕು ಮೈಸೂರಿಂದ,
ನಂಜುಂಡಿ ಬರ್ತಾರೆ, ಅವರ ಸಮುದಾಯದವರು ಬರ್ತಾರೆ. ಅವ್ರ ಸಮುದಾಯದವರು ನಾಯಕ ಅಂತ ತಿಳ್ಕೊಂಡಿದ್ದಾರೆ.
ಬರಲಿ.
ಸೊ ಆ ಸಮುದಾಯದವರು ಕರೆದು ಅವರು ಮಾತಾಡ್ತಾ ಇದ್ದಾರೆ.
ಹೌದು, ಒಳ್ಳೆ ವಿಷಯ ಅಲ್ಲ. ನಂಜುಂಡಿ ಬಂದಕ್ಕೆ ನಂಗೆ ತುಂಬ ಸಂತೋಷ ಇದೆ, ನನಗೆ ಅವರ ಮೇಲೆ ತುಂಬ ಗೌರವ ಇದೆ. ಅವರಿದ್ದಕ್ಕೆ ಇವರಿದ್ದಾರೆ, ಅವರಿದ್ದಕ್ಕೆ ಇವರು ಈಗ ಸಮಾಜದಲ್ಲಿ ಅಟ್ಲೀಸ್ಟ್ ಒಂದಿದ್ದಾರೆ, ಒಂದು ಓಡಾಡ್ತಾರೆ, ಎಲ್ಲ ರೀತಿಯ ಸಹಕಾರ ಸಹಾಯ ಅವರು ಮಾಡ್ತಾರೆ, ಹಾಗಾಗಿ ಇವರಿದ್ದಾರೆ. ಆದರೆ ನಮ್ಮ ಜಿಲ್ಲೆಯವರು ಯಾರು ಇವರಿಗೆ ಸಪೋರ್ಟ್ ಮಾಡಲಿಲ್ಲಲ್ಲ. ನಂಜುಂಡಿ ಅವರಿಗೆ ಅವರ ಸಮುದಾಯದ ಮೇಲೆ ಕಾಳಜಿ ಇದೆ, ಆ ಹೆಣ್ಣು ಮಗಳ ಮೇಲೆ ಕಾಳಜಿ ಇದೆ, ಅವರಿಗೂ ಒಂದು ಮಗಳಿದ್ದಾಳೆ, ಆ ಕಾರಣಕ್ಕೆ ಬಂದವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು I really appreciate and very grateful and thankful. ಅಂಥ ಗಂಡಸರು ನಮ್ಮ ಸಮಾಜದಲ್ಲಿ ಇದ್ದರೆ ನಮ್ಮಂಥ ಎಲ್ಲ ಹೆಂಗಸರು ಬದುಕಲಿಕ್ಕೆ ಸಾಧ್ಯ ಗೌರವದಿಂದ. ಅವರು ಅಷ್ಟು ಅವರಿಗೆ ಬೆಂಬಲ ಕೊಟ್ಟದಕ್ಕೆ ಇವರಿದ್ದಾರೆ ಇವತ್ತು. ಅವರ ಮೇಲೆ ತುಂಬ ಗೌರವ ಇದೆ, ನಾನೇನು ಅವರನ್ನು ಟೀಕಿಸಿ ಮಾತಾಡ್ತಾ ಇಲ್ಲ, ಅವರ ಮೇಲೆ ಗೌರವ ಇದ್ದು ಮಾತಾಡ್ತೇನೆ. ಅದೇ ಹೇಳ್ತಾ ಇರೋದಲ್ಲ, ಅವರೊಬ್ಬರೇ ಗಂಡಸರಿರುವುದಂತ.
ಜಿಲ್ಲೆಯ ಕೆಲವರು ಆರಂಭದಲ್ಲಿ ಸಮಾಜದವರು, ವಿಶ್ವಕರ್ಮ ಸಮಾಜದವರು ಮಾತಾಡಿದ್ರು ಪ್ರೆಸ್ ಮೀಟಲ್ಲಿ.
ಪ್ರತಿಭಟನೆ ಮಾಡ್ತೇವೆ ಅಂತ.
ಫಸ್ಟಿಗೆ ಬಂದರು, ಬಂದು ಪ್ರೆಸ್ ಮೀಟ್ ಮಾಡಿದರು, ಎಪ್ರಿಷಿಯೇಟ್ ಮಾಡ್ತೇನೆ. ಅದರ ನಂತರ ಎಲ್ಲಿ ಹೋದ್ರು ಅಂತಲೇ ಗೊತ್ತಾಗಲಿಲ್ಲ. ನಂಜುಂಡಿ ಬರುವಾಗ ಸಹ ಅವ್ರು ಬರುವುದಿಲ್ಲ. ಮತ್ತೆ ಒಂದಿನ ನಾನು ಕರೆ ಮಾಡಿ ಕೇಳಿದೆ ಅವರ ಅಧ್ಯಕ್ಷರಿಗೆ, ಏನಾಯಿತು ಅಂತ. ಅದಕ್ಕೆ ಅವ್ರು ಹೇಳಿದರು, ನಾವೆಲ್ಲ ಆ ಪಕ್ಷಕ್ಕೆ ಸೇರಿದವರು, ಹಾಗಾಗಿ ನಮಗೆ ಪಕ್ಷದಿಂದ ಇನ್ಸ್ಟ್ರಕ್ಷನ್ಸ್ ಬಂದಿದೆ, ನಮಗೆ ಪಕ್ಷದ ಎಗೇನ್ಸ್ಟ್ ಹೋಗಲಿಕ್ಕೆ ಸರಿ ಅನಿಸೋದಿಲ್ಲ, ನಮ್ಮ ಲೀಡರ್ಸ್ ಎಲ್ಲ ಅದನ್ನು ಸರಿ ಮಾಡಿ ಕೊಡ್ತಾರೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಸುಮ್ಮನೆ ಇದ್ದೇವೆ ಅಂತ ಹೇಳಿದ್ದಾರೆ.
ಈಗ ಆಕ್ಟಿವ್ ಇಲ್ಲ.
ಇಲ್ಲ
ಅಲ್ಲ, ಒಂದು ಹೆಣ್ಣು ಒಂದು ಗಂಡು, ಇಲ್ಲಿ ಪಕ್ಷ ಎಲ್ಲಿ ಬರ್ತದ ಅಂತ, ಯಾಕೆ ಬರ್ತದ ಅಂತ?
ಇಲ್ಲ, ಇದು ಈ ಸಮಾಜ ಯಾವ ರೀತಿ ಇದೆ ಅಂದರೆ, ಇಲ್ಲಿವರೆಗೆ ಗಂಡು ಹೆಣ್ಣು ಅದೆಲ್ಲ ಯಾವುದು ಲೆಕ್ಕಕ್ಕಿಲ್ಲ. ಇಲ್ಲಿ ಒಂದು ಇಶ್ಯೂ ಇರಬೇಕು, ಇಶ್ಯೂಯಿಂದ ಅವ್ರಿಗೆ ಲಾಭ ಆಗಬೇಕು. ಒಂದು ಇಶ್ಯೂ ಇರಬೇಕು, ಪ್ರತಿಯೊಬ್ಬರಿಗೂ ಲಾಭ ಆಗಬೇಕು. ಮತ್ತು ನೀವು ಇಷ್ಟು ವರ್ಷಗಳಲ್ಲಿ ನೋಡ್ತಾ ಇರ್ಬೋದು, ಬಲಿಯಾಗುವವರು ಯಾರಿದ್ದಾರೆ ಅದು ಬಡವರು, ಬಡವರು, ಬಡವರ ಮಕ್ಕಳು. ಈಗ ಇಲ್ಲಿ ಇಷ್ಟು ಜನ ಸತ್ತು ಹೋದ್ರು, ಯಾರು? ಶ್ರೀಮಂತರ ಮಕ್ಕಳು, ರಾಜಕಾರಣಿಯ ಮಕ್ಕಳು ಯಾರೂ ಸಾಯಲಿಲ್ಲ ಕೋಮುಗಲಭೆಗಳಲ್ಲಿ. ಬಡವರ ಮಕ್ಕಳು, ಕೂಲಿಯಲ್ಲಿ ಕೆಲಸ ಮಾಡುವವರ ಮಕ್ಕಳು, ಅವರು ಅಂಥವರು ಬಲಿಯಾಗೋದು. ಇಲ್ಲೂ ಅಷ್ಟೇ, ಹೆಣ್ಣು ಮಕ್ಕಳ ವಿಚಾರ ಬಂದಾಗಲೂ ಅಷ್ಟೇ, ಅವರವರ ಹೆಣ್ಣು ಮಕ್ಕಳನ್ನು ಸೇಫ್ ಆಗಿ ಇಟ್ಕೊಳ್ತಾರೆ. ಒಂದು ವೇಳೆ ಇಂಥ ಕೃತ್ಯಗಳು ಆದರೂ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿ, ಅದನ್ನು ಮುಚ್ಚಿ, ಅದನ್ನು ಏನೋ ಮಾಡಿ ಏನೋ ಮಾಡ್ತಾರೆ, ಅವ್ರ ಹತ್ರ ದುಡ್ಡು ಇರ್ತದೆ. ಬಟ್ ಇಂಥ ಬಡವರು ಇರ್ತಾರಲ್ಲ, ಇವರು ಜಸ್ಟ್ ನಾನು ಹೇಳಿದಲ್ಲ, ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ.
ಸೊ ಏನು ಮಾತಾಡಲಿಕ್ಕೆ?
ಈಗ ಹುಡುಗ ಅರೆಸ್ಟಾಗಿ ಆವಾಗ ಹೇಳಿದ್ದಂದರೆ ನನ್ನ ಮಗು ಅಲ್ಲ ಇದು, ನಾನು ಒಪ್ಪುದಿಲ್ಲ ಮದುವೆಗೆ ಆಗಲಿ ಅಂತ. ಈಗ DNA test ಬಂದಾಗಿದೆ. ನಾನು ಹೇಳೋದು ಇಷ್ಟೇ, ಈಗ ಅವನದು ಕೃಷ್ಣನದು ಅಂತ ಆಗಿದೆ ಅಲ್ವಾ ಮಗು, ಇನ್ನಾದರೂ ಮುಂದೆ ಬಂದು ಮದುವೆಗೆ ಇದು ಮಾಡ್ಬೋದಲ್ವ? ಅವರ ಮನೆಯವರಾಗಲಿ ಅವರಾಗಲಿ, ಯಾವುದೇ ಇಷ್ಟುವರೆಗೆ ಯಾವುದೇ ಇದು ಬಂದಿಲ್ಲ ನಮಗೆ ಮದುವೆದಾಗಲಿ ಏನು ಇದು ಬಂದು ಮಾಡಿಸ್ತೇವೆ ಏನು ಅಂತ ಏನು ಸುದ್ದಿ ಇಷ್ಟುವರೆಗಿಲ್ಲ. ಇಷ್ಟುವರೆಗೆ ಹೇಳಿದಷ್ಟೇ, ಮಗು ನನ್ನದಲ್ಲ, ಮಗು ನನ್ನದಲ್ಲ ಅಂತ. ಮಗಳು ಬೇರೆ ಹುಡುಗ ಇದ್ದಾನೆ, ತಾಯಿ ಸರಿಯಿಲ್ಲ ಹಾಗೆ ಅಂತ. ಈಗ ಗೊತ್ತಾಗಿದೆ ಅಲ್ವಾ ಮಗು ಅವನದೇ ಅಂತ. ಇನ್ನಾದರೂ ಬಂದು ಮದುವೆಗೆ ಒಪ್ಕೊಳ್ಳಿ ಅಂತಲೇ ನಾನು ಕೇಳೋದು.
ನೀವು ಈಗ ಬರ್ಲಿ ಅಂತ ಹೇಳ್ತಾ ಇದ್ರಿ, ಮನೆಗೆ ಹೋಗಿ ಅವರನ್ನ ರಿಕ್ವೆಸ್ಟ್ ಮಾಡುವ ಅಥವಾ ಸಂಪರ್ಕಿಸುವ ಪ್ರಯತ್ನ ಏನೋ ಮಾಡಿದ್ದೀರಾ ಅಥವಾ ಅದು ಸಫಲ ಆಗಿದೆಯಾ?
ನಂಜುಂಡಿ ಅವ್ರು ಹೇಳಿದ್ದಾರೆ,
ಎಲ್ಲ ನಂಜುಂಡಿ ಸರ್ನೊಟ್ಟಿಗೆ ನಾವು ಎಲ್ಲ ಕಡೆ ಹೋಗಿದ್ದೇವೆ ಸರ್. ಎಲ್ಲ ಕಡೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಈಗ ನಮ್ಮ ನಂಜುಂಡಿ ಸರ್ ಇದ್ದ ಕಾರಣ ಇದ್ದಲ್ಲೆಲ್ಲ ನಮ್ಮನ್ನು ಕರ್ಕೊಂಡೋಗಿ ರಿಕ್ವೆಸ್ಟ್ ಮಾಡಿಸ್ಲಿಕ್ಕೆ, ಅಂದರೆ ನಾವಾಗಿ ಡೈರೆಕ್ಟಾಗಿ ಮಾತಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ಕಾಲೆಲ್ಲ ಬ್ಲಾಕಲ್ಲಿ ಹಾಕಿಟ್ಟಿದ್ದಾರೆ, ಆವಾಗಲೇ ಯಾವುದೂ ಹೋಗ್ತಾ ಇಲ್ಲ ಕಾಲ್ ಯಾವುದು.
ಬಟ್ ನಂಜುಂಡಿ ಹತ್ರ ಮಾತಾಡಿದ್ದಾರೆ.
ಹಾಂ, ನಂಜುಂಡಿ ಸರ್ ಹತ್ರ ಮಾತಾಡಿದ್ದಾರೆ, ಅವರು ಒಪ್ತಾ ಇಲ್ಲ, ಯಾವುದಕ್ಕೂ ಮುಂದೆ ಬರಲಿಕ್ಕೆ ಅವರು ಒಪ್ತಾ ಇಲ್ಲ. ಅದು
ಅಲ್ಲ, ಏನು ಹೇಳ್ತಿದ್ದಾರಂತೆ ಅವತ್ತು ನಂಜುಂಡಿ ಅವ್ರ ಹತ್ರ?
ಅದೇ ಅಂದರೆ DNA test ಬರಲಿ ಅಂತಲೇ ಅವ್ರು ಕಾಯ್ತಿದ್ದದ್ದು.
ನಂತರ.
ಇದ್ರ ನಂತರ.
ಇವಾಗ ಹೇಳ್ತಾ ಇದ್ದಾರೆ ನಮ್ಮ ಮಗನಿಗೆ ಇಷ್ಟ ಇಲ್ಲ ಮದುವೆ ಆಗ್ಲಿಕ್ಕೆ ಅಂತ.
ಹಿಂದಿಷ್ಟೇ
ಅಲ್ಲ, ಇಷ್ಟ ಇಲ್ಲ ಅಂತ. ಅವನಿಗೆ ಮಗು ಮಾಡುವವರೆಗೆ ಇಷ್ಟ ಇತ್ತು.
ಅಲ್ಲ, ಅದರ ಮೊದಲು ಒಂದು ತಿಂಗಳ ಹಿಂದೆ ಹೇಳಿದ್ರಂತೆ ಅಲ್ವಾ, ಎಷ್ಟು ಸ್ಟೇಷನ್ಗೆ ಬಂದು ಮದುವೆ ಮಾಡ್ತೀವಿ.
ಹೌದು, ಅವ್ರು ಹೇಳಿದರು ನಾವೇ ಮಾಡಿಸಿ ಕೊಡ್ತೇವೆ, ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ. ನಾವೇ ಮಾಡಿ ಕೊಡ್ತೇವೆ, ನೀವು ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ ಅದೇ ನಾನು ಹೇಳಿದೆಲ್ಲ, ಮದುಮಗ ಅವನು ನೀಚನಿಗೆ ಇಷ್ಟ ಇಲ್ಲಂತೆ, ಅವನಿಗೆ ಇಷ್ಟ ಇಲ್ಲ ಅಂತೆ. ಮೇ ಬಿ ಅವನು ಬೇರೆ ಯಾರನ್ನು ಮತ್ತೆ ನೋಡಿ ಬೇರೆ ಎಲ್ಲಾದರೂ ಮಾಡ್ತಾ ಇದ್ದಾನ ಗೊತ್ತಿಲ್ಲ, ಇನ್ನೊಂದು ಮಗು ರೆಡಿ ಮಾಡ್ತಾ ಇದ್ದಾನ ಗೊತ್ತಿಲ್ಲ. ಇವನಪ್ಪ ಇನ್ನು ಅಲ್ಲಿ ಆಶ್ರಮ ಓಪನ್ ಮಾಡೋದು ಒಳ್ಳೇದು ಪುತ್ತೂರಲ್ಲಿ. ಅಮ್ಮ ಹೇಗೂ ಕೆಲಸ ಬಿಟ್ಟಿದ್ದಾರಂತೆ, ಟೀಚರ್ ಆಗಿದ್ದರು. ಅಲ್ಲೇ ಒಂದು ಇವನು ಮಗ ಬೇಕಾದ ಕಡೆ ಮಕ್ಕಳು ಮಾಡ್ತಾ ಇರ್ತಾನೆ, ಇವರು ಒಂದು ಆಶ್ರಮ ಮಾಡೋದು ಒಳ್ಳೇದು.
ಮೇಡಮ್, ನಿಮಗೆ ಅಂದ್ರೆ ಇವರು ಇಷ್ಟು ಉಗ್ರವಾಗಿ ಮಾತಾಡ್ತಾ ಇದ್ದಾರೆ, ಸೊ ಅವರ ಸಂಬಂಧವನ್ನು ಸರಿ ಮಾಡಬೇಕಂತ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ಸಮಸ್ಯೆ ಸೃಷ್ಟಿಸ್ತದಂತ ಅನ್ಸೋದಿಲ್ಲ ನಿಮಗೆ?
ನೋಡಿ, ಯಾರೆಲ್ಲ ಇದನ್ನು ಸರಿ ಮಾಡಬೇಕು, ಇಷ್ಟು ಟೈಮ್, ಈಗ ಮಗುವಿಗೆ ಎಷ್ಟು ತಿಂಗಳಾಯಿತು, ಇಷ್ಟು ದಿನ ನಾನು ಯಾವತ್ತಾದರೂ ಏನಾದರೂ ಮಾತಾಡಿದ್ದೇನಾ? ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು. ಇನ್ನು ಕೇಸ್ ಎಷ್ಟು ದಿನ ಅಂತ ನಡೀತದೆ, ಎಷ್ಟು ವರ್ಷ ಅಂತ ನಡೀತದೆ? ಇದಕ್ಕೆ ಅಂತ್ಯ ಏನು? ಇಷ್ಟೆಲ್ಲ ಪ್ರಕರಣಕ್ಕೆ ಅಂತ್ಯ ಏನು? ನಾನು ಬಿಡಿ, ನಾನು ಒಬ್ಳು ಔಟ್ಸೈಡರ್ ಅಷ್ಟೇ. ಈಗ ಇವರ ಪೇರೆಂಟ್ಸ್ ಇಷ್ಟು ಸಮಯದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಂಜುಂಡಿ ಅವರು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲಿವರೆಗೆ ಅವರು ಒಪ್ಪೋದೇ ಇಲ್ಲಲ್ಲ. ಇದಕ್ಕೆ ಒಂದು ಅಂತ್ಯ ಬೇಕಲ್ಲ. ಅಂತ್ಯ ಏನು? ಮದುವೆ. ಯಾರು ಯಾರನ್ನು ಫೋರ್ಸ್ ಮಾಡಿ ಮಗು ಮಾಡಿದಲ್ಲ, ಇಬ್ಬರು ಒಪ್ಪಿಗೆ ಇದ್ದು 8 ವರ್ಷ ಸಂಬಂಧದಲ್ಲಿದ್ದು ಒಳ್ಳೆ ರಿಲೇಷನ್ಶಿಪ್ಪಲ್ಲಿದ್ದು ಆ ವಿಶ್ವಾಸದಲ್ಲಿ ಅವರಿಗೆ ಮಗುವಾಗಿದೆ ಇವತ್ತು. ಏಕಾಏಕಿ ನನಗೆ ಮಗು ಬೇಡ ಅಂದರೆ, ಮದುವೆ ಆಗುದಿಲ್ಲ ಅಂದರೆ ಇದಕ್ಕೆ ಒಂದು ಏನಾದರೂ ಒಂದು ಸೊಲ್ಯೂಷನ್ ಬೇಕಲ್ಲ. ಹಾಗಾದ್ರೆ ನಾನು ಹಾಗೆ ಬಿಟ್ಟು ಬಿಡುದಾ? ನಾವೀಗ ಸಮಾಜ ದೃಷ್ಟಿಯಿಂದ ನೋಡುವ, ಪೂಜಾ ದೃಷ್ಟಿ ಬಿಡಿ, ಪೂಜಾ ದೃಷ್ಟಿ ಅವಳ ಅಮ್ಮ ದೃಷ್ಟಿ ನಾನು ಆಗಲೇ ಹೇಳಿದೆಲ್ಲ, ನನಗೆ ಈಗ ಇದು ಅಗತ್ಯ ಇಲ್ಲ. ರಿಕ್ವೆಸ್ಟಿಂಗ್ ಸ್ಟೇಜ್ ಹೋಯಿತು, ಕಾನೂನಾತ್ಮಕವಾದ ಹೋರಾಟಗಳು ಅದು ನಡೀತಾ ಇದೆ. ನೆಕ್ಸ್ಟ್ ಒಂದು ಸೊಲ್ಯೂಷನ್, ಸಿಂಪಲ್ ಸೊಲ್ಯೂಷನ್, ಇದಕ್ಕೆ ಏನೂ ಇಲ್ಲ, ಹುಡುಗ ಹುಡುಗಿ ಮದುವೆ ಮಾಡೋದು.
ಮತ್ತೆ ಅವರು ಸಂಸಾರ ಮಾಡ್ತಾರೆ ಇಲ್ಲ, ಅದೆಲ್ಲ ಅವ್ರಿಗೆ ಅವರವರಿಗೆ ಬಿಟ್ಟದ್ದು, ಅವ್ರ ಪರ್ಸ್ನಲ್ ಲೈಫ್ ಅದು. ಅದರಲ್ಲಿ ಅವರಿಬ್ಬರು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅದು ಅವರಿಗೆ ಬಿಟ್ಟದ್ದು. ಆಗ ನಾವು ಹೋಗಿ ಇಂಟರ್ಫಿಯರ್ ಆಗಲಿಕ್ಕೆ ಆಗುದಿಲ್ಲ. ಈಗ ಯಾರೋ ಒಬ್ರು ಗಂಡ ಹೆಂಡತಿ ಡೈವರ್ಸ್ ತಗೊಳ್ತೇವೆ ಅಂತ ಹೇಳಿದ್ರೆ ನಾವು ಬಂದು ಈ ರೀತಿ ಕುತ್ಕೊಂಡು ಪ್ರೆಸ್ ಮಾಡಿ ಹೋರಾಟ ಮಾಡಿ ಇಲ್ಲ ನೀವು ಡೈವರ್ಸ್ ತಗೊಳ್ಬೇಡಿ ಅಂತ ನಾವು ಹೇಳ್ತೇವಾ? ಇಲ್ಲ, ಅದು ಅವರಿಗೆ it is their personal choice. But ಇದು ಅವರ ಪರ್ಸ್ನಲ್ ಚಾಯ್ಸ್ ಅಲ್ಲ. Because ನಮ್ಮ ಸಮಾಜ ಇದಕ್ಕೆ ಕನೆಕ್ಟೆಡ್ ಆಗಿದೆ. ನಮ್ಮ ಸಮಾಜದಲ್ಲಿ ತುಂಬ ಜನ ಹೆಣ್ಣು ಮಕ್ಕಳಿದ್ದಾರೆ, ಪ್ರಾಯಕ್ಕೆ ಬಂದ ತುಂಬ ಜನ ಗಂಡು ಮಕ್ಕಳಿದ್ದಾರೆ. ನಾವು ಸಮಾಜಕ್ಕೆ ಒಂದು ನೀತಿಯನ್ನು ಹೇಳಿಕೊಡ್ತಾ ಇದ್ದೇವೆ ಈ ಕೇಸಿನ ಮುಖಾಂತರ. ಈವಾಗ ಕೊಡುವಂಥ ನೀತಿ ಏನಂದ್ರೆ, ಯಾರು ಯಾರ ಜೊತೆ ಸಹ ಮಲಗ್ಬೋದು, ಮಕ್ಕಳು ಮಾಡ್ಬೋದು, ಬಿಡ್ಬೋದು ಅಂತ ಹೇಳುವ ನೀತಿ ಇಲ್ಲಿವರೆಗಿದ್ದು. ಅದಾಗಬಾರ್ದು ನಮ್ಮ ಸಮಾಜದಲ್ಲಿ. ಅವನು ಮದುವೆ ಆಗಲಿ, ನಾನು ಹೇಳಿದ್ದೆಲ್ಲ ನಾನೇ ನಿಂತು ಮದುವೆ ಮಾಡಿಸ್ತೇನೆ, ಎಲ್ಲ ಖರ್ಚು ವೆಚ್ಚಗಳು ಏನಿದೆ ನಾನೇ ಕೊಡ್ತೀನಿ. ಏನು ಅವ್ರಿಗೆ ಏನ್ರಿ ಯಾವ ರೀತಿಯ ಸಪೋರ್ಟ್ ಬೇಕು ನಾವು ಕೊಡ್ತೀವಿ. ಬಟ್ ಸಮಾಜದಲ್ಲಿ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಬದುಕಲಿ ಅವರು. DNA ಆಗಿ ಇಷ್ಟು ದಿನ ಆದರೂ ಯಾಕೆ ಅವರು they did not come forward, ಯಾಕೆ ಮುಂದೆ ಬರಲಿಲ್ಲ ಮದುವೆ ಮಾಡಿಸ್ಲಿಕ್ಕೆ? ಭಟ್ರು ಸಿಕ್ಲಿಲ್ವಾ, ದಿನ ಸಿಕ್ಲಿಲ್ವಾ, ಮುಹೂರ್ತ ಸಿಕ್ಲಿಲ್ವಾ, ಏನು ಸಿಕ್ಲಿಲ್ಲ? ಏನು ಅವ್ರ ಎಕ್ಸ್ಪೆಕ್ಟೇಷನ್ ಏನು? ಮಾಧ್ಯಮದವರು ಒಂದು ದಿನ ಆದರೂ ಆ ಹುಡುಗನ ಹತ್ರ ಮಾತಾಡಿಸಿದ್ದೀರಾ? ಮಾತಾಡಲಿಕ್ಕೆ ನಿಮಗೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರಾ? ಕೃಷ್ಣರಾವ್ ಹತ್ರ ಮಾತಾಡಿದ್ರೆ ಇಷ್ಟು ದೊಡ್ಡ ಪ್ರಕರಣ, ಈ ಹೆಂಗಸು ಇಷ್ಟು ಸಲ ಬಂದು ಇಲ್ಲಿ ಕೂತ್ಕೊಳ್ತದೆ, ಅಳ್ತದೆ, ಮಾತಾಡ್ತದೆ. ಆ ಹುಡುಗಿ ಹತ್ರ ಇಷ್ಟು ಸಲ ಕನ್ವರ್ಸೇಷನ್ ಮಾಡಿದ್ದೀರಿ. ಎಷ್ಟೋ ಜನ ಯೂಟ್ಯೂಬರ್ಸ್ ಹೋಗಿ ಆ ಹುಡುಗಿ ಹತ್ರ ಏನೆಲ್ಲ ಬಾಯಿಗೆ ಬಂದ ಕ್ವೆಶನ್ಸ್ ಎಲ್ಲ ಕೇಳಿ ಏನೆಲ್ಲ ಅನಾಹುತಗಳನ್ನು ಮಾಡಿ ಇವತ್ತು ಅವನಿಗೆ ಬೇಲ್ ಸಿಕ್ಕುವ ಹಾಗೆ ಆಗಿದೆ. ಒಂದು ದಿನ ಆದರೂ ಮಾತಾಡಿದ್ದೀರಾ? ಯಾರಾದರೂ media ದವರು ಹೋಗಿ ಅವನ ಕೃಷ್ಣರಾವನ್ನಾಗಲಿ ಅವನ ಅಪ್ಪನನ್ನಾಗಲಿ ಯಾರನ್ನಾದರೂ ಮಾತಾಡಿದ್ದೀರಾ, ಕೇಳಿದ್ದೀರಾ? ಅವನನ್ನು ಒಂದ್ಸಲ ಎಕ್ಸ್ಪೋಸ್ ಮಾಡಿದ್ದೀರಾ? ಅವನು ಬಂದು ಮಾಧ್ಯಮದ ಮುಂದೆ ಕುತ್ಕೊಂಡು ಹೇಳಿದಾನ ಯಾಕೆ ನಾನು ಮದುವೆ ಆಗ್ತಾ ಇಲ್ಲ ಅಂತ? ಅಥವಾ ಅವನು ಈ ರೀತಿ ಮಾಡಿದಾನಿಲ್ವಾ ಅಂತ ಹೇಳಿದಾನ? DNA report ಏನಾಯ್ತು ಅಂತ ಅವನ ಹತ್ರ ಕೇಳಿದ್ದಾರೆ. ಯಾಕೆ ಸಮಾಜ ಪ್ರತಿ ಸಲ ಒಂದು ಹೆಣ್ಣು ಮಗಳನ್ನು ಟಾರ್ಗೆಟ್ ಮಾಡ್ತದೆ? ನೋಡಿ, ನನ್ನ ರಾಜಕೀಯ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ ನನಗೆ ಮಾಧ್ಯಮ ತುಂಬ ಹೆಲ್ಪ್ ಮಾಡಿದೆ. ನಾನು ಯಾವ ಹೋರಾಟಗಳನ್ನು ಮಾಡಿದ್ದೇನೆ, ಅದಕ್ಕೆ ನನಗೆ ಸಹಾಯ ಮಾಡಿದೆ, ಸತ್ಯದ ಒಟ್ಟಿಗಿತ್ತು. ಈ ಪ್ರಕರಣ ಇನ್ನು ಮುಂದಕ್ಕೆ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಗೊತ್ತಾಗಿ ಸಮಾಜದಲ್ಲಿ ಅವ್ರು ಮಾಡಿದ್ದು ಅವ್ರು ತಪ್ಪು ಅಂತ ಹೇಳಿ ಆ ಫ್ಯಾಮಿಲಿಗೆ ಗೊತ್ತಾಗಬೇಕು ಅಂತಾದರೆ ಅದು ನಿಮ್ಮ ಮಾಧ್ಯಮದಿಂದ ಮಾತ್ರ, ನಿಮ್ಮ ಸಪೋರ್ಟಿಂದ ಮಾತ್ರ.
ನಾನೇನವರು ಇಷ್ಟು ದಿನ ನಾವು ವೇಟ್ ಮಾಡಿದ್ವಿ ಅವರ ಉತ್ತರಕ್ಕೆ, ಮದುವೆ ಒಂದು ಆಗ್ತದೆ ಅಂತ. ಈ ಮುಖಂಡರೆಲ್ಲ ಸೇರ್ಕೊಂಡು ಈಗ ಮನೆ ಮನೆಗೆ ಹೋಗಿದ್ದಾರೆ, ಎವ್ರಿ ಡೋರ್ಗೆ ಹೋಗಿ ನಾಕ್ ಮಾಡಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ ಲೀಡರ್ಸ್ಗಳನ್ನು, ಸೋ ಕಾಲ್ಡ್ ಅವರೇ ಹೇಳ್ಕೊಳ್ತಾರಲ್ಲ ಲೀಡರ್ಸ್ ಅಂತ ಹೇಳಿ, ಇಷ್ಟು ಜನರ ಹತ್ರ ಹೋಗಿ ಬೇಡ್ಕೊಂಡಿದ್ದಾರೆ. ಲೀಡರ್ಸಿಗೆ ಈಗ ಇಷ್ಟು ದಿನದಲ್ಲಿ ಓಕೆ, ಇಷ್ಟು ದಿನ ನವರಾತ್ರಿ ಇದ್ರು, ಅವ್ರದ್ದೆಲ್ಲ ಬ್ಯುಸಿ ಇದ್ರು, ಎಲ್ಲ ಹಿಂದೂ ಮುಖಂಡರಲ್ಲ, ಅವರೆಲ್ಲ ಪಾಪ ಬ್ಯುಸಿ ಇದ್ರು. ಇವತ್ತಿಂದಾದರೂ ಅಟ್ಲೀಸ್ಟ್ ಇದಕ್ಕೆ ಒಂದು ಎಂಡ್ ಅಂತ ಕೊಡಿ, ಇಲ್ಲದ್ರೆ ನಾವಂತೂ ಗ್ಯಾರಂಟಿ ಇವರು ಬರ್ತಾರೆ ಅಲ್ವಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಅವರ ಮಗಳ ಭವಿಷ್ಯದ ಬಗ್ಗೆನೂ ಚಿಂತೆ ಇದ್ದೇ ಇರ್ತದೆ ಒಂದು ತಾಯಿಯಾಗಿ. ಮತ್ತು ಇನ್ನು ಎಂತ ನಾಚಿಕೆ? ಆ ಪೂಜೆಯನ್ನು ತೋರಿಸ್ಲಿಕ್ಕೆ ಎಂತ ನಾಚಿಕೆ? ನಾಚಿಕೆಲ್ಲ ಹರಾಜಾಗಿ ಆಗಿದೆ, ಇನ್ನೇನು ನಾಚಿಕೆನು? ಇನ್ನು ನ್ಯಾಯ ಸಿಗ್ಬೇಕಷ್ಟೇ. ಇಂಥವರು ಆ ಮಗುವನ್ನು ಮತ್ತೆ ತಾಯಿಯನ್ನು ಒಪ್ಕೊಳ್ಳದವರು ಇನ್ನು ಆ ಹುಡುಗಿಯನ್ನು ಒಳ್ಳೆ ರೀತಿಯಲ್ಲಿ ಅವರ ಮನೆಯಲ್ಲಿ ಇಟ್ಕೊಳ್ತಾರೆ ಅಂತ ಹೇಳುವ ನಿಮಗೆ ಭರವಸೆ ಇದೆಯಾ? ಈ ಮದುವೆ ಏನಿದೆ ಇದು ಬರೇ ಸಮಾಜಕ್ಕೆ ತೋರಿಸ್ಕೊಳ್ಳಿಕ್ಕೆ, ಉಳಿದ ಹುಡುಗರಿಗೂ ತೋರಿಸ್ಲಿಕ್ಕೆ, ಈ ರೀತಿ ಆಗ್ತದೆ, ನಾವು ಈ ರೀತಿ ತಪ್ಪು ಮಾಡಿದ್ರೆ ಈ ರೀತಿ ಆಗ್ತದೆ ಅಂತ ಹೇಳ್ಕೊಳ್ಳಿಕ್ಕೆ ಮಾತ್ರ ನನ್ನ ಪ್ರಕಾರ. ಅವರ ಪ್ರಕಾರ ಅವರ ಮಗಳಿಗೆ ಒಂದು ಭವಿಷ್ಯ ಸಿಗಬೇಕು, ಬಾಳ್ವೆ ಕೊಡಬೇಕು, ಅವ ಒಳ್ಳೆ ರೀತಿಯಲ್ಲಿ ಮಗುವನ್ನು ನೋಡ್ಬೇಕಂತಿದೆ, ಅದು ಅವರ ಪಾರ್ಟ್. ಅದು ನಾನು ಒಂದು ತಾಯಿಯಾಗಿ, ನಾನೊಂದು ಹೆಣ್ಣಾಗಿ ನಾನು ಅದನ್ನೇ ಬಯಸುದು ಫಸ್ಟ್. ಯಾರು ಗಂಡ ಹೆಂಡತಿ ದೂರ ಆಗಬೇಕು ಅಥವಾ ಯಾರು ಫ್ಯಾಮಿಲಿ ಡಿಸ್ಟರ್ಬ್ ಆಗಬಾರ್ದು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಬಟ್ ಒಳ್ಳೆ ರೀತಿಯಲ್ಲಿ ಕೇಳೋದಿಲ್ಲ ಅಂತಾದರೆ ಆಟೋಮ್ಯಾಟಿಕ್ ಆಗಿ ಒಂದು ಸಮಾಜದಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆದಾಗ ಗೊತ್ತಲ್ಲ ನಿಮಗೆ, ಈಗ ಕಳ್ಳರಿಗೆ ಪೊಲೀಸರು ಫಸ್ಟ್ ಒಳ್ಳೆ ರೀತಿಯಲ್ಲಿ ಕೇಳ್ತಾರೆ, ಬಿರಿಯಾನಿ ತಿನ್ನಿಸಿ ತಿನ್ನಿಸಿ ಕೇಳ್ತಾರೆ, ಹೌದಾ ಕದ್ದಿದ್ಯಾ ಮಾಡಿದ್ಯಾ ಅಂತ ಎಲ್ಲ ಹೇಳ್ತಾರೆ, ಮತ್ತೆ ಲಾಠಿ ಏಟನ್ನು ಕೊಡ್ತಾರೆ, ಆವಾಗೆಲ್ಲ ಸತ್ಯ ಬಾಯಿ ಬಿಡ್ತಾರಲ್ವಾ. ಸೊ ಹಾಗೆ ಆಗ್ತದೆ ಇನ್ನು ಮುಂದಕ್ಕೆ. Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.